Garuda Express, an international courier service.
ಕಿರುತೆರೆ ಮೇಲೆ ಡಿಮ್ಯಾಂಡ್ ನಲ್ಲಿರೋ ಶೋಗಳಲ್ಲಿ ಒಂದಾದ ವೀಕೆಂಡ್ ವಿತ್ ರಮೇಶ್ ವಾರದಿಂದ ವಾರಕ್ಕೆ ಪ್ರೇಕ್ಷಕರನ್ನ ಹಿಡಿದಿಡುವಲ್ಲಿ ಯಶಸ್ವಿಯಾಗಿದೆ. ಮೊದಲು ಪ್ರಕಾಶ್ ರೈ, ನಂತರ ಜಗ್ಗೇಶ್, ಅರ್ಜುನ್ ಜನ್ಯ ಹಾಗೂ ಗಂಗಾವತಿ ಪ್ರಾಣೇಶ್ episode ಗಳನ್ನ ಜನ ಬಹಳ ಮೆಚ್ಕೊಂಡಿದ್ದಾರೆ. ಒಂದಷ್ಟು ನಗಿಸಿ ಮತ್ತಷ್ಟು ಅಳಿಸಿ ಸಾಧಕರ ಬದುಕಿನ ಕಥೆಯನ್ನ ವೀಕೆಂಡ್ ಟೆಂಟ್ ನಲ್ಲಿ ತೋರಿಸ್ತಾರೆ ನಿರೂಪಕ ರಮೇಶ್ ಅರವಿಂದ್. ಮುಂದಿನ ವಾರದ ಅತಿಥಿ ಯಾರು ಎನ್ನುವ ಕುತೂಹಲ ಈಗಾಗಲೇ ಎಲ್ಲರಲ್ಲಿ ಮೂಡಿದೆ. ವೀಕ್ಷಕರ ಈ ಕುತೂಹಲಕ್ಕೆ ತೆರೆಬಿದ್ದಿದೆ. ಮುಂದಿನ episode ನಲ್ಲಿ ಕನ್ನಡದವರೇ ಆದ ಬಹುಭಾಷಾ ನಟಿ ಪ್ರಿಯಾಮಣಿ ಸಾಧಕರ ಸೀಟಿನಲ್ಲಿ ಕಾಣಿಸಿಕೊಳ್ಳಿದ್ದಾರೆ. ರಾಷ್ಟ್ರ ಪ್ರಶಸ್ತಿ ವಿಜೇತ ಈ ನಟಿಯ ಬಗ್ಗೆ ನಮ್ಮ ಜನರಿಗೆ ತಿಳಿದಿರುವುದು ಬಹಳ ಕಡಿಮೆ. ಹಾಗಾಗಿ ಪ್ರಿಯಾಮಣಿ ಬದುಕಿನ ಪರಿಚಯ, ಸಾಧನೆಯ ಹಾದಿಯ ಅನಾವರಣ ಮುಂದಿನ ವೀಕೆಂಡ್ ಟೆಂಟ್ ನಲ್ಲಿ ಆಗಲಿದೆ. ಮೃಣಾಲಿನಿ ರಾವ್ ಡಿಸೈನ್ ಮಾಡಿರುವ ಗುಲಾಬಿ ಬಣ್ಣದ ಗೌನ್ ತೊಟ್ಟು ಪ್ರಿಯಾಮಣಿ ಸಾಧಕರ ಸೀಟಿನ ಮೇಲೆ ರಾರಾಜಿಸಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.